ಹಿಟ್ ಅಂಡ್ ರನ್ ಕೇಸ್ನಡಿ ವಾಹನ ಚಾಲಕರಿಗೆ 10 ವರ್ಷ ಕಠಿಣ ಶಿಕ್ಷೆ ಅಥವಾ 7 ಲಕ್ಷ ರೂಪಾಯಿ ನಷ್ಟ ಭಾರಿ ಪ್ರಮಾಣದ ದಂಡ ವಿಧಿಸುವ ಕೇಂದ್ರ ಸರ್ಕಾರದ ಹೊಸ ಕಾನೂನಿಗೆ ದೇಶದ ಹಲವೆಡೆ ವ್ಯಾಪಕ ವಿರೋಧ ಕಂಡುಬಂದಿದ್ದು, ಇದೇ ವೇಳೆ ಅಂಕೋಲಾದಲ್ಲಿ ವಿವಿಧ ವಾಹನ ಚಾಲಕ ಹಾಗೂ ಮಾಲಕರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ನೂರಾರು ಜನರು ಸಾಂಕೇತಿಕ ಮೆರವಣಿಗೆ ಹಮ್ಮಿಕೊಂಡಿದ್ದು ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕೇಂದ್ರ ಸರ್ಕಾರ ಹಿಟ್ ಅಂಡ್ ರನ್ ಕೇಸ್ನಡಿ ರಸ್ತೆ ಅಪಘಾತಗಳಾದಾಗ ಸ್ಥಳದಿಂದ ಓಡಿ ಹೋಗುವ ಇಲ್ಲವೇ ನಾಪತ್ತೆಯಾಗುವ ವಾಹನ ಚಾಲಕರಿಗೆ 10 ವರ್ಷದ ಕಠಿಣ ಶಿಕ್ಷೆ ಅಥವಾ 7 ಲಕ್ಷ ರೂಪಾಯಿ ನಷ್ಟ ಭಾರಿ ಪ್ರಮಾಣದ ದಂಡ ವಿಧಿಸುವ ಹೊಸ ಕಾನೂನು ಜಾರಿಗೆ ತರಲು ಮುಂದಾಗಿದ್ದು, ದೇಶದ ಹಲವೆಡೆ ಇದಕ್ಕೆ ಭಾರಿ ವಿರೋಧ ವ್ಯಕ್ತಪಡಿಸಿ ವಿವಿಧ ಸಂಘಟನೆಯವರು ತಮ್ಮದೇ ಆದ ರೀತಿಯಲ್ಲಿ ಮುಷ್ಕರ ಪ್ರತಿಭಟನೆ ಹಮ್ಮಿಕೊಂಡು ಹೊಸ ಕಾಯ್ದೆ ಜಾರಿಯಾಗದಂತೆ ತಡೆಹಿಡಿಯಬೇಕೆಂದು ಆಗ್ರಹಿಸಿದ್ದಾರೆ. ಇದೇ ವೇಳೆ ಅಂಕೋಲಾ ತಾಲೂಕಿನಲ್ಲಿಯೂ ವಿವಿಧ ವಾಹನ ಚಾಲಕ ಹಾಗೂ ಮಾಲಕರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು ತಹಶೀಲ್ದಾರ್ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಬುಧವಾರ ಬೆಳಗ್ಗೆ ಶಾಂತದುರ್ಗಾ ದೇವಸ್ಥಾನದ ಎದುರಿನಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಬಂಡಿ ಬಜಾರ್ ಮಾರ್ಗವಾಗಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಸಾಗಿ ದುರ್ಗಾದೇವಿ ದೇವಸ್ಥಾನದ ಎದುರಿನಿಂದ ಜೈ ಹಿಂದ್ ಸರ್ಕಲ್ ಮಾರ್ಗವಾಗಿ ಬಸ್ ನಿಲ್ದಾಣದ ಎದುರಿನ ರಿಕ್ಷಾ, ಕಾರು, ಟೆಂಪೋ ಸ್ಟ್ಯಾಂಡ್ ಬಳಿ ತೆರಳಿ ಅಲ್ಲಿಂದ ತಹಶೀಲ್ದಾರ್ ಕಾರ್ಯಾಲಯದತ್ತ ಸಾಗಿತು. ದಾರಿ ಉದ್ದಕ್ಕೂ ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರದ ನೀತಿ ವಿರುದ್ಧ ಘೋಷಣೆ ಕೂಗುತ್ತಾ ಹಿಟ್ ಅಂಡ್ ರನ್ ಕೇಸ್ನಲ್ಲಿ ನೂತನ ಕಾಯಿದೆ ಅನ್ವಯ ಚಾಲಕರಿಗೆ ಕಠಿಣ ಶಿಕ್ಷೆ ಮತ್ತು ದಂಡ ವಿಧಿಸುವ ಕಾನೂನಿಗೆ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು. ನಂತರ ತಹಶೀಲ್ದಾರ್ ಕಾರ್ಯಾಲಯದ ಹೊರ ಆವರಣದಲ್ಲಿ ಸೇರಿ ಸಾಂಕೇತಿಕ ಪ್ರತಿಭಟನೆ ನಡೆಸಿದ ನೂರಾರು ಜನರು ತಹಶೀಲ್ದಾರರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ಪರವಾಗಿ ಮಾತನಾಡಿದ ಪ್ರಮುಖ ಹೊನ್ನೇಕೆರೆಯ ಸುನಿಲ್ ನಾಯ್ಕ್, ದೇಶೀಯ ಸಾರಿಗೆ ವ್ಯವಸ್ಥೆಯಲ್ಲಿ ಚಾಲಕ ಮಾಲಕರ ಮಹತ್ವದ ಪಾತ್ರ, ಪ್ರಸ್ತುತ ಪರಿಸ್ಥಿತಿಯಲ್ಲಿ ಅವರ ಕುಟುಂಬ ಎದುರಿಸುತ್ತಿರುವ ಸಂಕಷ್ಟದ ಬಗ್ಗೆ ತಿಳಿಸಿ, ಹಿಟ್ ಅಂಡ್ ರನ್ ಕೇಸ್ ಸಂದರ್ಭಗಳಲ್ಲಿ ಕೇಂದ್ರ ಸರ್ಕಾರದ ಹೊಸ ಕಾನೂನು ಜಾರಿ ಮಾಡಿದಲ್ಲಿ ಆಗುವ ಇನ್ನಷ್ಟು ತೊಂದರೆಯ ಬಗ್ಗೆ ತಿಳಿಸಿದರು. ಇನ್ನೋರ್ವ ಪ್ರಮುಖ ಮೂಲೆಮನೆ ಗಣಪತಿ ನಾಯಕ ಮಾತನಾಡಿ, ರಸ್ತೆಯಲ್ಲಿ ಆಕಸ್ಮಿಕ ಅಪಘಾತಗಳಾಗುತ್ತಿದ್ದು ಭಾರಿ ವಾಹನ ಮತ್ತಿತರ ಚಾಲಕರ ಕುಟುಂಬಕ್ಕೆ ಜೀವನ ಭದ್ರತೆ ನೀಡುವುದನ್ನು ಬಿಟ್ಟು ಅವರನ್ನು ಮತ್ತಷ್ಟು ಸಂಕಷ್ಟಕ್ಕೆ ದೂಡುವ ಹೊಸ ಕಾನೂನು ಯಾವುದೇ ಕಾರಣಕ್ಕೂ ಜಾರಿಯಾಗಬಾರದು. ಈ ಕುರಿತು ನಮ್ಮ ಮನವಿಯನ್ನು ಕೇಂದ್ರಕ್ಕೆ ತಲುಪಿಸುವಂತೆ ತಿಳಿಸಿದರು. ತಹಶೀಲ್ದಾರ್ ಅನಂತಕುಮಾರ್ ಮನವಿ ಸ್ವೀಕರಿಸಿದ್ರು.
ಕೂಡ ದೊಡ್ಡ ವೆಹಿಕಲ್ನವರು ತಪ್ಪು ಮಾಡ್ತಾರೆ, ಯಾರ್ದು ಕಾರ್ನವ್ರದ್ದು, ರಿಕ್ಷಾದವ್ರದ್ದು, ಲಾರಿ ಅವ್ರದ್ದು ಮಾಡ್ತಾರೆ. ಈ 7 ಲಕ್ಷ ರೂಪಾಯಿ ದಂಡ ಮತ್ತು 10 ವರ್ಷ ಶಿಕ್ಷೆ ಆಗುವಂಥದ್ದೇನಿದೆ, ಇದು ಕಾನೂನಲ್ಲಿ ಎಲ್ಲೂ ಇರಲಿಲ್ಲ, ವಿರೋಧ ಇದೆ. ಬಟ್ ಇದನ್ನ ಒಬ್ಬ ಅಚಾನಕ್ಕಾಗಿ ಆಕ್ಸಿಡೆಂಟ್ ಆದರೂ ಕೂಡ, ಅಚಾನಕ್ಕಾಗಿ ಯಾವುದೋ ಕಾರಣದಿಂದ ಬಂದು, ಯಾವುದೋ ಕಾರಣದಿಂದ ನಿಂತು ಬೇರೆಯವನು ಬಂದು ಹೊಡೆದು ಸತ್ತರೂ ಕೂಡ, ಇದು ಲಾರಿ ಡ್ರೈವರಿಗೆ ಇಲ್ಲ ದೊಡ್ಡ ವೆಹಿಕಲ್ ಡ್ರೈವರ್ನವರಿಗೆ, ಚಾಲಕರಿಗೆ ದಂಡ ಮಾಡುವಂತಹದ್ದು ಇದು ಅಪರಾಧ ಅಂತ ಹೇಳ್ತಾರೆ ನನ್ನ ಲೆಕ್ಕದಲ್ಲಿ.
ಇರ್ಬೋದು, ರಿಕ್ಷಾ ಇರ್ಬೋದು, ಚಾಲಕರು, ಎಲ್ಲ ಚಾಲಕ ಸಂಘಗಳು ಸೇರಿ ಎಲ್ಲರೂ ಸೇರಿ ಇವತ್ತು ಮನವಿ ಮಾಡಿ ಬಂದಿದ್ದೇವೆ.
ಚಾಲಕ ಮತ್ತು ಮಾಲಕರ ಸಂಘದವರೆಲ್ಲರೂ
ಇದರ ವಿಷಯ ಏನಂದ್ರೆ, ಕೇಂದ್ರ ಸರ್ಕಾರ ಏನು ಇವತ್ತು ಜಾರಿಗೆ ತಂದಂಥ ಹಿಟ್ ಅಂಡ್ ರನ್ ಕೇಸ್ನಲ್ಲಿ 10 ವರ್ಷ ಶಿಕ್ಷೆ, 7 ಲಕ್ಷ ದಂಡ ಏನು ಹೊಸ ಕಾನೂನು ಜಾರಿಗೆ ತಂದಿದೆ. ಆ ಕಾನೂನಿಂದ ನಮ್ಮ ಬಡ ಚಾಲಕರಿಗೆ, ಬಡ ಚಾಲಕ ಕುಟುಂಬಕ್ಕೆ ಬಹಳ ಕಷ್ಟಕರವಾದ್ದು. ಇದರಲ್ಲಿ ಸವಿಸ್ತರವಾಗಿ ನಾವು ಬರೆದಿದ್ದೇವೆ. ಇದರಿಂದ ಕಷ್ಟ ಏನಂದ್ರೆ, ಈ ಕಾನೂನು ದೇಶದಲ್ಲಿರುವ ಪ್ರತಿಯೊಬ್ಬ ಚಾಲಕನಿಗೆ ಸಂಬಂಧಪಡ್ತದೆ. ಆದರೆ ನಾವ್ಯಾಕೆ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರೆ, ಚಾಲಕರು ಹಗಲಿರುಳಿನಂತೆ ಕಷ್ಟಪಟ್ಟು ರಾತ್ರಿಯನ್ನು ನಿದ್ದೆಗೆಟ್ಟು ನಮ್ಮ ಭಾರತ ದೇಶದ ಆರ್ಥಿಕ ವ್ಯವಸ್ಥೆ ಬೆನ್ನೆಲುಬಾಗಿ ಕೆಲಸ ಮಾಡ್ತಿದ್ದಾರೆ. ಜೀವನ ಕಷ್ಟಗಳಲ್ಲಿದೆ. ಮುಂದೆ ಈ ಕಾನೂನಿಂದ ಎಲ್ಲ ಬಡ ಚಾಲಕರಿಗೆ ಸಂಪೂರ್ಣವಾದ ಅನ್ಯಾಯ ಮತ್ತು ಅವ್ರ ಕುಟುಂಬವನ್ನು ಪ್ರತಾಪಿಸುವಂಥ ಸಂದರ್ಭಗಳು ಒದಗಿ ಬರ್ತಂತ ನಮಗೆ.
ಪಿಎಸ್ಐಗಳಾದ ಉದ್ದಪ್ಪ ದರೆಪ್ಪನವರು, ಸುನಿಲ್ ಹುಲ್ಲೋಳಿ ಮತ್ತು ಸಿಬ್ಬಂದಿಗಳು ಸೂಕ್ತ ಬಂದೋಬಸ್ತ್ ಕಾರ್ಯ ನಿರ್ವಹಿಸಿದ್ರು. ಪ್ರಯಾಣಿಕರ rickshaw, goods rickshaw, car, tempo, tanker, lorry ಹಾಗೂ ಭಾರಿ ವಾಹನ ಸೇರಿ ವಿವಿಧ ಬಗೆಯ ವಾಹನಗಳಿಗೆ ಸಂಬಂಧಿಸಿದ ಅಂಕೋಲಾ ತಾಲೂಕು ಹಾಗೂ ಜಿಲ್ಲೆಯ ಕೆಲ ಸಂಘಟನೆಗಳ ಪದಾಧಿಕಾರಿಗಳು, ಸದಸ್ಯರು, ಪಟ್ಟಣ ಹಾಗೂ ಗ್ರಾಮಾಂತರ ವ್ಯಾಪ್ತಿಯ ನೂರಾರು ವಾಹನ ಚಾಲಕ ಹಾಗೂ ಮಾಲಕರ ಸಾಂಕೇತಿಕ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಅನಿವಾರ್ಯವಾದರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳುವ ಎಚ್ಚರಿಕೆ ನೀಡಿದರು. Canara Plus News, Ankola.